ಯವ್ವ, ಈಗ ಮನ್ಯಾಗ ಇಬ್ರು ಹೆಣ್ ಸೊಸ್ತ್ಯಾರು ಹೋಟ್ಲಿ ಅದಾರ, ಒಬ್ರನ್ನ ಬಿಟ್ಟು ಒಬ್ರು ಕುಬ್ಸ ಮಾಡೋದು ಹೆಂಗ್ ಬೇ ಯವ್ವ?
ನಿಮ್ ತಂಗಿಗೂ ನಾ ಅದನ್ನ ಅಂದ್ಯಪ್ಪ, ಒಲ್ಲೆವ್ವ ನಾ ಯಾಕೆ ಮಾಡ್ಲಿ ಅಂತಂದ್ಲು.
ಅಲ್ವೇ, ಈಗ ಒಬ್ರನ್ನ ಬಿಟ್ಟು ಒಬ್ರು ಮಾಡಿದ್ರ ಹೆಂಗ ಅನ್ಸಕ್ಕಿಲ್ಲ? ಪಾರವನ್ ಮನ್ಸಿಗೆ ಬ್ಯಾಸರ ಆಗಂಗಿಲ್ಲ ಅನ್ಬೇ?
ಅಪ್ಪ, ಅಂಥದ್ದೆಲ್ಲ ತಿಳ್ಕೊಳಂಗಿಲ್ರಿ ಆಕಿ.
ನೀ ಎಲ್ಲ ಅಂತೀಯಪ್ಪ, ಮೀನಿನ ಹೆಜ್ಜಿ ಕಂಡಿಡಿಬೋದು, ಆದ್ರ ಹೆಣ್ಮಕ್ಳ ಮನಸ್ಸು ಐತ್ಲ, ಅದನ್ನ ಅರ್ಥ ಮಾಡ್ಕೊಳಕ್ ಆಗಂಗೇ ಇಲ್ಲಪ್ಪ. ಮ್ಯಾ ಚಂದ ಇರ್ತಾರ, ನಕ್ಕೊಂತ ಅಡ್ಡಾಡ್ತಿರ್ತಾರ, ಆದ್ರ ಮನಸ್ಸಿನಾಗಿಂದ ನೋವು ಯಾರಿಗೂ ಹೇಳ್ಕೊಳಂಗಿಲ್ಲ, ಒಳಗ ಕೊರಗ್ತಿರ್ತಾರ. ಪಾಪ ಈ ಇದು ಸಾಕೋನು ಇದು ಬುದ್ಧಿಗೇಡಿದಾಳ ಈಕಿ. ಈಗ ಹೆಂಗ್ ಮಾಡೋದು ಬೇವ?
<laughs> ಹಿಂಗಾಗತ್ತಂತೇಳಿ ನನಗ ಗೊತ್ತಿತ್ತಪ್ಪ, ಅದಕ್ಕೆ ನಾ ಎಲ್ಲ ಒಂದು ವ್ಯವಸ್ಥೆ ಮಾಡಿ ನಾಳೆ. ಅದಕ್ಕೆ
ಏನ್ ವ್ಯವಸ್ಥೆ ಮಾಡಿ ಬೇವ?
ನಿನಗೆಲ್ಲ ಹಿಂದಗಡಿಸಿ ಗೊತ್ತಾಗತ್ತ. ಆ ಈ ಕುಬ್ಸದ್ದು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಬಿಟ್ಟು ಬಿಡ್ರಿ. ಅದು ಹೆಂಗ ಆಗುವಂಗ ಹಾಗೆ ಆಗತ್ತ. ಇಬ್ರು ಸ್ವಸ್ತ್ಯಾರ್ದನು ಕುಬ್ಸಾಕತ್ತೆ ಆತನ.
ಏನ್ ಬೇವ, ಏನಾರ ಜಾದು ಗೀದು ಮಾಡ್ತೀನಿ ಹಂಗ?
ನೋಡಕಂತ್ರಿ ಹೇಳಪ್ಪ.
ಅಮ್ಮ ಹೇಳವ ಸೀತಕ್ಕ. ಅಮ್ಮ ಮಾವರ ನಿಮ್ಮ ಕೂಡ ಮಾತಾಡ್ಬೇಕಿತ್ತು ರೀ.
ಏನವ, ಏನಾರ ಸಮಸ್ಯೆ ಆತನ?
ಇಲ್ರಿ ಮಾವರ. ಮಾವರ ಮನ್ಯಾಗ ಗಂಡು ಮಕ್ಳು ಇದ್ದು ನಾ ಮನೆ ಜವಾಬ್ದಾರಿ ತೊಗೊಳೋದು ನನಗೆ ಯಾಕೆ ಸರಿ ಅನ್ಸವಲ್ದು. ಅದಕ್ಕೆ ಜವಾಬ್ದಾರಿ ಎಲ್ಲ ಮಲ್ಲಪ್ಪನವ್ರಿಗೆ ಕೊಟ್ಟುಬಿಡ್ರಿ.
ಯಾಕವ್ವ, ಯಾರು ಏನಾರ ಅಂದ್ರನ?
ನನಗೆಲ್ಲ ಗೊತ್ತೈತವ, ನಿಮ್ಮ ಅತ್ತೇನ ಅಂದಿರ್ಬೇಕು ನಿನಗ.
ಇಲ್ಲಮ್ಮ, ಯಾರೂ ಏನೂ ಅಂದಿಲ್ಲ. ಕೃಷ್ಣನ್ ನೋಡಿಕೊಂಡು ಮತ್ತು ಈಗ ನಾನು ತಾಯಿ ಆಗಕತ್ತೀನಿ, ಇದನ್ನೆಲ್ಲ ನೋಡಿಕೊಂಡು ನನಗೆ ಜವಾಬ್ದಾರಿ ನಿಭಾಯಿಸೋಕ್ಕಾಗವಲ್ದು. ಅದಕ್ಕೆ ಮನೆ ಮಗ ಅದಾನಲ್ಲ, ಅವ್ರು ನೋಡ್ಕೊತಾರ, ಅಣ್ಣ ಚಂದಾಗ ನೋಡ್ಕೋತಾರ, ಅವರಿಗೆಲ್ಲ ಜವಾಬ್ದಾರಿ ಐತಿ, ಅವ್ರಿಗೆ ವಹಿಸ್ಬಿಡ್ರಿ.
ವೈನಿಯರ, ನೀವು ಹಂಗೆ ಏನು ಕಷ್ಟ ಆಗತ್ತೆ ಹೇಳ್ರಿ, ನಾ ಎಲ್ಲ ಅದನ್ನ ಮಾಡ್ಕೊಡ್ತೀನಿ. ಆದ್ರೆ ಈ ಆ, ಈ ಜವಾಬ್ದಾರಿ ನನಗೆ ಬ್ಯಾಡ್ರಿ.
ಇಲ್ಲ, ನೀವು ತೊಗೊಳಬೇಕು ಮಾವರ. ನನ್ನ ಹೆಸರಲ್ಲಿ ಯಾ ಆಸ್ತಿ ಬೇಡ, ಅಂತಸ್ತು ಬೇಡ, ಏನೂ ಬೇಡ್ರಿ. ಎಲ್ಲ ಅಣ್ಣರ ಹೆಸರಲ್ಲೇ ಮಾಡಿಬಿಡ್ರಿ.
ಏ ವಲ್ರಿ, ನಾನು ನನಗೆ ಅದೆಲ್ಲ ಆಸ್ತಿ ಅಂತಸ್ತು ಯಾವುದೂ ಬೇಡ. ನಿಮ್ಗೆ ಕಷ್ಟ ಆಗಕತ್ತಂದ್ರೆ ನಾನು ನಿಮಗೆ ಸಹಾಯ ಮಾಡ್ತೀನಿ. ಅದು ಬಿಟ್ಟು ನನಗೆ ಈ ಆಸ್ತಿ ಅದು ಬ್ಯಾಡ್ರಿ.
ಏಕದುಮ್ಕ ಯಾಕವ್ವ ಏನ್ ನಿರ್ಧಾರ ಮಾಡಿದಿ? ಯಾರ ಏನೋ ಅಂದಾರ ನಿನಗ?
ಸುಮ್ಮನೆ ಇನ್ನೊಬ್ಬರ ಮ್ಯಾಗ ನಾ ಗೋಬಿ ಕುಂದ್ರಸಕ್ಕೆ ತಯಾರಿಲ್ರಿ, ಬ್ಯಾಡ್ರಿ. ನನ್ನ ಹೆಸರಲ್ಲೇ ಏನು ಬೇಡ, ಎಲ್ಲ ಮಲ್ಲಪ್ಪನವ್ರ ಹೆಸರಲ್ಲೇ ಮಾಡಿಬಿಡ್ರಿ. ನಂಗೆ ಯಾವ ಜವಾಬ್ದಾರಿ ಬೇಡ, ಏನೂ ಬೇಡ. ನನಗೆ ಕಾಪಾಡಕ್ಕೆ ನೀವೆಲ್ಲರೂ ಅದಿರಲ್ಲ, ನಾನು ಇಷ್ಟು ಚಂದ ನೋಡ್ಕೊಂತೀರಿ, ಇನ್ನೂ ಏನು ಬೇಕು ನನಗೆ? ಮಂದ್ಯರು ಏನಂದಾರ, ಮನ್ಯಾಗ ಮಗನ ಇಟ್ಕೊಂಡು ಸೊಸಿಗೆ ಎಲ್ಲ ಆಸ್ತಿ ಮಾಡಿದ್ರ ಅಂತೇಳಿ ನಿಮಗೊಂದು ಕೆಟ್ಟ ಹೆಸರು ಬರೋದು ಬ್ಯಾಡ್ರಿ ಮಾವರ. ನಿಮ್ಮ ದೊಡ್ಡ ಮಗ ಹಾದಿ ತಪ್ಪಿದ್ನಂತೇಳಿ ನನ್ನ ಹೆಸರಲ್ಲೇ ಮಾಡಿದ್ರಿ. ಅದು ನಾನು ಇಟ್ಕೊಳಕ್ಕೆ ನನಗೂ ಮನಸ್ಸು ಇಲ್ಲ.
ಇವರು ಮಲ್ಲಪ್ಪಣ್ಣಾರು ಚಂದ ನೋಡ್ಕೊಂಡು ಹೋಗ್ತಾರ, ಅವ್ರ ಹೆಸರಲ್ಲೇ ಮಾಡಿಬಿಡ್ರಿ, ನಿಮ್ಮ ಕೈ ಮುಗಿತೀನಿ ರೀ. ನನಗೆ ಈಗ ಯಾವ ಜವಾಬ್ದಾರಿನೂ ಬೇಡ.
ನನಗೆ ಈ ಆಸ್ತಿ ಅಂತಸ್ತು ಮ್ಯಾಗ ಮೋಹ ಇಲ್ಲ. ನನಗೆ ಈ ಮನೆಯಿಂದ ಒಂದು ಬಿಡಿಗಾಸು ಬ್ಯಾಡ ಅಂತ ಏನಿ, ನಾನು ಸ್ವಂತ ದುಡ್ದಿದ್ದು ನನಗೆ ಐತಿ ಸಾಕು. ನೀವೆಲ್ಲರೂ ಒಟ್ಟಿಗೆ ಇರೋಣ ಅಂಥೇಳಿ ಅಂದ್ರಿ, ಅದಕ್ಕೆ ನಾನು ನಿಮ್ಮ ಕೂಡ ಬಂದೆ. ನನಗೆ ಆಸ್ತಿ ವ್ಯಾಮೋಹ ಇಲ್ಲ, ದಯವಿಟ್ಟು ಬ್ಯಾಡ್ರಿ ನನಗೆ ಇಂಥ ಹೊರಿ ವರ್ಸಕ್ಕೆ ಹೋಗ್ಬ್ಯಾಡ್ರಿ.
ಈಗ ನೀನು ಬ್ಯಾಡ ಅಂತಿ, ಸೀತವನು ಬ್ಯಾಡ ಅಂತ, ಈಗ ಮುಂದೆ ಹೆಂಗ? ಮತ್ತೆ ಇದನ್ನ ನೋಡ್ಕೊಂಡು ಹೋಗೋರು ಯಾರು? ಆ ಬಸವನಗಡನ ಕೈಯಾಗ ಆ ಈ ಆಸ್ತಿ ಕೊಟ್ರ ಮಂಗನ ಕೈಯಾಗ ಮಾಣಿಕ್ಯ ಕೊಟ್ಟಂಗಾಗತ್ತ. ಹಿಂಗತಿ ಆದ್ರೆ ಹೆಂಗಿದು ಮುಂದಿನ ಕತಿ?
ಸೀತಾನು ಬೇಡ ಅನ್ನಕತ್ತಾಳ, ಮಲ್ಲಪ್ಪನು ಬೇಡ ಅನ್ನಕತ್ತಾಳ ಈ ಆಸ್ತಿನ. ಅದಕ್ಕ ಮುಂದ ನಮ್ಮ ವಾರಸ್ದಾರ್ ಕೊಡ್ತಾರಲ್ಲ, ಅವ್ರ ಹೆಸರಲ್ಲೇ ಮಾಡಿಬಿಡ್ತೀನಿ. ಈಗ ಅಂಕತನ ಈಗ ಹೆಂಗೈತಿ ಹಂಗ ನಡೀಲಿ.
ಬರೋಬ್ಬರಿ ನಿರ್ಧಾರ ತಗೊಂಡಿ ನೋಡು ನನ್ನ ಮಗನ. ಅಮ್ಮ, ನನಗೆ ಈ ಕಿಲಿಕಾಯಿ ಬಾರ ಹೊತ್ಕೊಳಕ್ ಆಗಂಗಿಲ್ಲ, ತಗೊಂಡ್ಬಿಡ್ರಿ ಇದನ್ನ. ಮನೆ ಹಿರಿಯ ಸೊಸಿ ಅಂದ್ರೆ ಎಲ್ಲ ನೋಡ್ಕೊಂಡು ಹೋಗ್ಬೇಕಾಗತ್ತ, ಬ್ಯಾಡ ಅಂದ್ರೆ ಹೆಂಗವ? ನನಗೆ ಆಗಂಗಿಲ್ರಿ, ನಾವು ಅಲ್ರಿ. ಈಗ ಹೆಂಗಪ್ಪ, ಈಕಿನೂ ಅಲ್ಲಿ ಅಂತ ಇವನು ಅಲ್ಲಿ ಅಂತ, ನಾ ಹೆಂಗ್ ಮಾಡೋದು?
ಸರಿ, ಅದಕ್ಕ ಒಂದ್ ದಾರಿ ಮಾಡ್ತೀನಿ. ಮತ್ತೆ ಬ್ಯಾಡ ಅನ್ನೋರ್ಗೆ ಏನು ಮಾಡಕ್ ಆಗಂಗಿಲ್ಲ. ಸರಿ ಆತು ಸೀತವ, ನಿನಗೆ ಹೆಂಗ ಸಂತೋಷ ಬರ್ತತಿ ಹಂಗ ತೀರು.
ಪರವಾ ತಂಗಿ ಅವರೇ ಇಲ್ಲಿ ಇಲ್ಲಿ ಕುಂದ್ರವ, ನಾನು ನಿನ್ ಕೂಡ ಮಾತಾಡ್ಬೇಕಿತ್ತು ತಂಗಿ. ಹೇಳ್ರಿ ಅವರ. ಯಾವ ತಂಗಿ, ನನ್ನ ಮಗಳು ನಿನ್ನ ಬಗ್ಗೆ ಭಾಳ ಹೇಳ, ನನಗೆ ಭಾಳ ಖುಷಿ ಆತು ನೋಡುವ. ನಿನ್ನ ಜೀವನದಾಗ ನಾ ಆಟ ಆಡಿದ್ದಕ್ಕೆ ಆ ದೇವರು ನನಗೆ ಸರಿಯಾದ ಶಿಕ್ಷಣ ಕೊಟ್ಟ. ಹೋಲ್ ಬಿಡ್ರಿ ಅವರ, ನಾ ಅದನ್ನೇನು ಮನಸ್ಸಿನಾಗ ಇಟ್ಕೊಂಡೇ ಇಲ್ಲ. ಅದು ನಿನ್ ದೊಡ್ಡ ಗುಣವ ತಂಗಿ. ನಾ ಒಂದೇನ ಕೇಳ್ತೀನಿ, ಇಲ್ಲ ಅನ್ನಕ್ಕೆ ಹೋಗ್ಬಿಡವ. ಅದೇನು ಹೇಳ್ರಿ ತಂಗಿ, ನಿನ್ನ ಸೆರಗು ಒಡ್ಡಿ ಬೇಡ್ತೀನವ, ನನ್ನ ಮಗಳನ್ನ ಉಳಿಸ್ಕೊಡು ತಂಗಿ. ಅಕ್ಕಗೇನಾತ್ರಿ? ನನ್ನ ಮಗಳು ನಿನ್ನ ವಯಸ್ಸು ಮಾತಾಡುವುದಕ್ಕೆ ನಮ್ಮ ವೈನಿ ಕಣ್ಣಾಗ ಕೆಟ್ಟ ಕೇಳವ. ನಿನ್ನ ಕೈ ಮುಗಿತೀನವ, ಈಗ ಒಬ್ಬಾಕಿ ಮಗಳು ಕಳ್ಕೊಂಡಿನಿ, ಇನ್ನೊಬ್ಬಾಕಿ ಮಗಳು ಕಳ್ಕೊಳಕ್ ನನಗೆ ಇಷ್ಟ ಇಲ್ಲ. ದಯವಿಟ್ಟು ಹೇಳ್ತೀನವ, ಆಕಿ ಪಾಡಿಗೆ ಆಕಿನ ಬಿಟ್ಟು ಬಿಡು, ಆಕಿ ಉಸಾಬರಿಗೆ ಹೋಗಕ್ಕೆ ಹೋಗ್ಬೇಡ. ಇಷ್ಟಕ್ಕೆಲ್ಲ ಕಾರಣ ನನ್ನ ಮಗಳು ಅಂತೇಳಿ ನಮ್ಮ ವೈನಿ ಭಾಳ ಅಂದ್ರೆ ಭಾಳ ಚುಚ್ಚು ಮಾತಾಡಕತ್ತಾಳವ. ನನ್ನ ಮಗಳಿಗೆ ಏನಾರ ಹೆಚ್ಚು ಕಡಿಮೆ ಆತಂದ್ರೆ ಏನು ಮಾಡ್ಲಿ ತಂಗಿ ನಾನು? ಅದಕ್ಕೆ ನಿನ್ನ ಕೇಳ್ಕೊಂತೀನಿವ ಯವ್ವ, ದಯವಿಟ್ಟು ಆಕಿ ನನ್ನ ಮಗಳು ಮಾತಾಡ್ಸಕ್ ಬಂದ್ರೆ ನೀ ಮಾತಾಡಕ್ ಹೋಗ್ಬೇಡ, ನೀನ ಹಿಂದಕ್ಕೆ ಸರ್ಕೊಂಡ್ಬಿಡು. ನಿನ್ನ ಕೈ ಮುಗಿತೀನವ ತಂಗಿ. ಬ್ಯಾಡ್ರಿ ಅವರ, ನೀವು ಕೈ ಮುಗಿಯಕ್ಕೆ ಹೋಗ್ಬೇಡ್ರಿ, ಎಷ್ಟ ಮಾಡಿದ್ರು ನೀವು ದೊಡ್ಡಾರ್ರಿ. ಆತ್ರಿ, ನೀವು ಹೇಳ್ದಂಗ ಮಾಡ್ತೀನಿ ರೀ. ನನ್ನ ಮಗಳು ತಾನಾಗ್ಲೇ ಮಾತಾಡ್ಸಿದ್ರು ಹ್ಞೂ ಹಾ ಅಂದ್ಬಿಡಿಯವ, ಆಕೆಯಿಂದ ದೂರ ಉಳಿದು ಬಿಡು ತಂಗಿ. ಹ್ಞೂ, ನೀವು ಹೆಂಗೆ ಹೇಳ್ತೀರ ಹಂಗಾರಿ. ಭಾಳ ಉಪಕಾರ ತವ ನಿನ್ನಿಂದ. ಹಂಗ ನಮ್ಮ ಕೃಷ್ಣನು ಭಾಳ ಎತ್ಕೊಳಕ್ ಹೋಗ್ಬೇಡ. ಎದಕ್ಕೆ ನಾ ಹೇಳಾಕತ್ತೀನಿ ಅಂತೇಳಿ ನೀ ಅರ್ಥ ಮಾಡ್ಕೊಂತಿ ಅಂತೇಳಿ ತಿಳ್ಕೊಂಡಿನ ತಂಗಿ. ಹಾಂ, ಅರ್ಥ ಆಯ್ತ್ರಿ ನನಗೆ. ಅದೇನ ಅಂತಾರಲ್ಲ, ಮಂದಿ ಸಂಬಂಧ ನನ್ನ ಮಗಳ ಬಾಳೆ ಹಾಳಾದೈತೆ ಅಲ್ಲ. ಅಕ್ಕ ನಂದೆಲ್ಲ ಕೇಳ್ತಿದ್ಲ, ಈಗ ಅಕ್ಕಿ ಕೂಡ ಮಾತಾಡಬೇಡ ಅಂದ್ರು.
ನಂದು ಎಷ್ಟು ಕೊಟ್ಟೆ ನಸೀಬೈತಲ್ಲ, ನಾ ಎಲ್ಲಿ ಹೋಗ್ತೀನಿ ಬರೀ ಹಿಂಗ ನೋಡು. ಹುಷಪ್ಪ paaru, ನೀ ಇಲ್ಲಿ ಕುಂತೀಯ? ಅಯ್ಯೋ, ಇಡೀ ಮನಿನ ಹುಡುಕಾಡಿದೆ ನಾನು. ಬಾಬಾ, ಒಂದ್ ಸ್ವಲ್ಪ ಏನಾರ ಹೊಟ್ಟಿಗೆ ಹಾಕೋನು. ಹಿಂದೆಗಡೆ ಅದೇ ಕುಬ್ಸಾದು ಮಾಡಕತ್ತರಂದ್ರ ಮಂದಿ ಅದು ಬರ್ತಾರ, ಅವಾಗ ಏನೂ ತಿನ್ನಕ ಆಗಂಗಿಲ್ಲ. ಬಾ, ಒಂದ್ ಸ್ವಲ್ಪ ಏನಾರ ತಿನ್ನೋಣ ಬಾ. ಅಕ್ಕ ನೀವು ತಿನ್ರಿ, ನಾ ಹಿಂದೆಗಡೆ ತಿಂತೀನಿ. ಯಾಕೆ paaru, ಮುಂಜಾನೆಯಿಂದ ನೀ ಏನು ತಿಂದೇ ಇಲ್ಲ, ಬಾ ಈಗ. ಇಲ್ಲ ಆಡ್ರಿ, ಪರವಾಗಿಲ್ಲ, ಹಿಂದೆಗಡೆ ತಿಂತೀನಿ ತಗೋರಿ. ಆಯ್ತು ತಗೋ. ಇವತ್ತ ನಾನು ಕೃಷ್ಣನ ಕಡೆ ಲಕ್ಷ ಕೊಡಕ್ಕೆ ಆಗಂಗಿಲ್ಲ, ಸ್ವಲ್ಪ ಕೃಷ್ಣನ್ ನೋಡ್ಕೊಂತಿಯಲ್ಲ. ನನಗೆ ಆಗಂಗಿಲ್ರಿ, ಅಲ್ಲೇ ಅವು ಹೇಳ್ಬಿಡ್ರಿ. ಇನ್ ಮ್ಯಾಗಿದ್ದ ಕೃಷ್ಣನ ಜವಾಬ್ದಾರಿ ನನಗೆ ಏನು ಹೇಳಕ್ ಹೋಗ್ಬೇಡ್ರಿ ಅವಂದು. ಹಿಂಗೆ ಕನ್ಲಿಕ್ಕಿ ಹೋಲ್ ಬಿಡು ಪಾಪ, ಎತ್ಕೊಳಕದು ಆಗಂಗಿಲ್ಲ, ಅದಕ್ಕಂದಿರ್ಬೇಕು. ಅಯ್ಯ ಹುಂಚಿಕಾಯಿ ಹುಂಚಿಕಾಯಿ ನೋಡೋಣ, ಬಾಯ ನೀರು ಬರಾಕತ್ತ. ನನ್ಗೊಂದು ಕೊಡ paaru. ಎಷ್ಟು ಕೆಟ್ಟಾಕಿದ್ಯಾ ನೀನೊಬ್ಬಾಕಿ ತಿನ್ನಾಕತ್ತಿ? ಅಕ್ಕ ನನಗೆ ಹುಂಚಿಕಾಯಿನ ನನ್ನ ಗೆಳತಿ ಪ್ರೀತಿಯಿಂದ ತಂದು ಕೊಟ್ಟಾಡ್ರಿ, ಇವು ನನಗಷ್ಟೇ ರೀ. ನೀವು ಬೇಕಂದ್ರ ಹೊಲ್ದಾಗ ಅದಾವ ನೋಡ್ರಿ, ತರಿಸ್ಕೊಂಡ್ ತಿನ್ರಿ. paaru ನಿಂತ್ಕೋ paaru. ಇವತ್ತು ಹಿಂಗ್ಯಾಕ್ ಮಾಡಿದ್ಲು paaru? ಎಂದು ಹಿಂಗತಿ ನಡ್ಕೊಂಡಿದ್ದಿಲ್ಲ ನಾನು ಕೂಡ.
ಹ್ಞೂ, ಒಬ್ಬಳ ನಿಂತಾಳೆ ಇವಳು ಸೀತಿ. ಐತ್ ಬಾ ಇವತ್ತ ನಿನ್ನ ಮತ್ತೆ ನಾನು ನಿನ್ನ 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 ಎತ್ತಕ್ಕೊಂಡು ಹೋಗಿ ಕೆರೆಯಾಗ ಕೈ ಕಾಲು ಕಟ್ಟಿ ಒಂದು ಕಲ್ಲು ಜೋತು ಬಿಟ್ಟು ಒಗೆದು ಬರ್ತೀನಿ ನಿನ್ನ ಇವತ್ತ. ಯಾರು ಇದ್ದಂಗಿಲ್ಲ, ಇಲ್ಲೇ ಹಿತ್ಲ ಬಾಲ್ದಾಗಿಂದ ಹೇಳ್ಕೊಂಡು ಹೋಗ್ತೀನಿ.
ಒಂದ್ ನಮೂನಿನೇ ಇದ್ಲ paaru, ಮುಂಜಾನೆಲ್ಲ ಚಂದ ಇದ್ಲ, ನನ್ನ ಜೊತೆ ಚಂದಾಗ ಮಾತಾಡ. ಈಗ ನೋಡಿದ್ರ ಹಿಂಗತಿ ಮಾತಾಡಕತ್ತಾಳ, ಯಾಕೇನ? ಯಾರೇನಾರ ಅಂದ್ರೆ ಏನ? ಹ್ಮ್ ಅನ್ನುವಾಕೆ ಅತ್ತಿ ನಮ್ಮ ಹೆಣ್ಮಗಳು ಅವ್ರಿಬ್ರು ಅಂಕ್ರು ಕಾಣಿ ಬಿಟ್ಟು ಹೊರಗೆ ಬಂದಿಲ್ಲ. ಹ್ಮ್ ಎದಕ್ಕಂತ ಗೊತ್ತಾತ್ ನನಗೆ. ಇವತ್ತ ನಂದು ಕಳ್ ಕುಬ್ಸ ಮಾಡಕತ್ತಾರಲ್ಲ, ಪಾಪ ಆಕಿ ಬ್ಯಾಸರಾಗೈತಿ. ನನಗೆ ಯಾರೂ ಮಾಡ್ಲಿಲ್ಲಲ್ಲ, ನನ್ನ ತವ್ರ ಮನೆಯವರು ನನಗೆ ಮಾಡ್ಬೇಕಿತ್ತು ಅಂತೇಳಿ ಬ್ಯಾಸರ ಮಾಡ್ಕೊಂಡಾಳ. ಅದಕ್ಕೆ ಹಂಗತಿ ಅನ್ಲಿ ಇವತ್ತ. ಈಕೆ ಅವು ಹೇಳಿದ್ರೆ ಈಕೆ ಅವನು ಹಂಗ ಮಾಡ್ತಾಳ. ಪಾಪ ಪ್ರತಿಯೊಬ್ಬ ಹೆಣ್ಮಕ್ಳು ಹಂಗ ಅಲ್ಲನ, ಎಲ್ಲಾರ್ಗು ಆಸೆ ಅನ್ನೋದಿರ್ತತಿ, ಅದು ಇಂಥ ಹೊತ್ನ್ಯಾಗ. ನನ್ನ ಕೈ ಯಾರು ಹಿಡ್ಕೊಂಡ್ರು? ನೀವ ನೀವ್ಯಾಕಿಲ್ ಬಂದ್ರಿ? ಬಿಡ್ರಿ ನನ್ನ ಕೈನ.
ನಿನ್ನ ಕೈ ಬಿಡೋಕಲ್ಲಲೇ, ಇವತ್ತೈತ್ ನಿಂದು.
ಬಿಡ್ರಿ, ಇಲ್ಲ ಅಂದ್ರೆ ನಾನು ಚೀರಾಡ್ಬೇಕಾಗತ್ತ.
ಅದು ಏನು ಮಾಡ್ಕೊಂತಿ ಮಾಡ್ಕೊ ಹೋಗು. ನನ್ನ ಮನಿ ಬಿಟ್ಟು ಹೊರಗೆ ಹಾಕಿ ಅಲ್ಲೇ ಆ ತಾಳಿ ಕಟ್ಟಿದ ಗಂಡನ್ನ ಮನಿ ಬಿಟ್ಟು ಹೊರಗೆ ಹಾಕಿಯ, ಇದಕ್ಕೆ ತಕ್ಕ ಶಾಸ್ತಿ ಮಾಡ್ತೀನಿ ನಿನಗೆ.
ಹ್ಮ್ ಬಿಡ್ರಿ ನನ್ನ, ಬಿಡ್ರಿ.
ಬಿಡು ಮಾತಾ ಇಲ್ಲ ಇವತ್ತು ನಿನ್ನ. ನಿಂದೈತಿ ಇವತ್ತ, ಇವತ್ತೈತಿ ತಡಿಲಿ ನಿಂದು.
ಯಾರ ಕಾಪಾಡ್ರಿ ನನ್ನ, ಬಿಡ್ರಿ. ಎಲ್ಲಿ ಕರ್ಕೊಂಡು ಹೊಂಟ್ರಿ ನನ್ನ, ಬಿಡ್ರಿ.
ಎಲ್ಲಿ ಅನ್ನೋದು ಹೇಳ್ತೀನಿ ಬಾ.
ಎಲ್ಲಿ ಹೋತಿದ ನಮ್ಮ ಹುಡುಗಿ? ಅಲ್ಲ, ಎಣ್ಣೆ ನೀರು ಹಾಕ್ಬೇಕಿತ್ತು, ಎತ್ತ ಹೋತೇನ? ಮತ್ ಪಾರವ್ ಕೂಡ ಮಾತಾಡ್ಕೊಂತ ನಿಂತ್ಲೇನ? ಆಕಿ ಕೋಣೆಗೆ ಇನಿಕ್ ನೋಡಿ ಬಂದೀನಿ, ಇಲ್ಲ ಎತ್ತಾಗ ಹೋದ್ಲಿಕ್ಕಿ. ಸೀತಕ್ಕ, ಸೀತಕ್ಕ ಬೇ, ಎತ್ತಾಗ ಹೋತವ? ಇಡೀ ಮನಿನ ಸುತ್ತಾಕಿ ಬಂದ್ಯಾ, ಎಲ್ಲಿ ಕಾಣವಲ್ದು ಹುಡುಗಿ? ಪರವ, ನಮ್ಮ ಸೀತಕ್ಕ ನೋಡಿದೇನ? ಅಲ್ಲೇ ಹಿತ್ತಲ ಬಾಲ್ದಾಗ ನಿಂತಿದ್ದರ್ರಿ. ಅಯ್ಯ ಶಿವನ, ಇಡೀ ಮನಿನ ಹುಡುಕಿ ಬಂದ್ಯವ ನಾನು.